ಪ್ರಸ್ತುತ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡಿನಡ್ಕ.
ಹತ್ಯೆ ಆಗುವುದಾದರೆ, ಪ್ರತೀಕಾರ ಆಗುವುದಾದರೆ, ಆ ಸುಹಾಸನನ್ನು ಯಾವ ರೀತಿ ಕೊಂದ್ರು ಅದೇ ರೀತಿ ಪ್ರತೀಕಾರ ಆಗಬೇಕು. ಅದೇ ರೀತಿಯ ಪ್ರತೀಕಾರಕ್ಕೆ ಹಿಂದೂ ಸಮಾಜ ಕಾದುಗುತ್ತಿದೆ. ಇಲ್ಲಿ ಪ್ರತಿಕ್ರಿಯೆ ಮಾಡದೆ ಸುಮ್ಮನೆ ಬಿಡಲಿಕ್ಕೆ ಇದು ಕಾಶ್ಮೀರ ಅಲ್ಲ.
ಸುಹಾಸ್ ಶೆಟ್ಟಿಯನ್ನ ಕೊಂದ ರೀತಿಯಲ್ಲೇ ಪ್ರತೀಕಾರದ ಹತ್ಯೆ ನಡೆಯಬೇಕಂತೆ. ಅದೇ ರೀತಿಯ ಹತ್ಯೆಗೆ ಬಜರಂಗ ದಳದವರು ಕಾದು ಕುಳಿತಿದ್ದಾರಂತೆ. ಪ್ರತೀಕಾರದ ಹತ್ಯೆ ಮಾಡದೆ ಅವರು ಸುಮ್ಮನೆ ಕುಳಿತುಕೊಳ್ಳುವುದಿಲ್ವಂತೆ.
ಅದೆಷ್ಟೋ ಮುಸಲ್ಮಾನರ ಹತ್ಯೆಗಳು ಕೂಡ ನಡೆದಿದೆ. ಯಾವ ರೀತಿ ನಡೆದಿದೆ ಅಂದ್ರೆ, ಕೆಲವೊಂದ್ಸಲ ದೇಹ ಬೇರೆ ತಲೆ ಬೇರೆ ಆಗಿದ್ದು ಕೂಡ ಇದೆ. ಪೋಸ್ಟ್ ಮಾರ್ಟಮ್ ಮಾಡುವಾಗ ಸ್ಟಿಚ್ ಆಗ್ಲಿಕ್ಕೆ ಜಾಗ ಇರಲಿಲ್ಲ. ಆ ರೀತಿ ಕೂಡ ಕೊಚ್ಚಿಕೊಂಡವರು ನಮ್ಮ ಹಿಂದೂಗಳಿದ್ದಾರೆ. ಇಲ್ಲಿ ಬಿಡುವಂತ ಪ್ರಶ್ನೆ ಇಲ್ಲ.
ಈ ಹಿಂದೆ ಬಜರಂಗ ದಳದವರು ಮುಸ್ಲಿಮರ ತಲೆ ಮತ್ತು ದೇಹವನ್ನ ಬೇರ್ಪಡಿಸಿ ಕೊಲೆ ಮಾಡಿದ್ದಾರಂತೆ. ಪೋಸ್ಟ್ ಮಾರ್ಟಮ್ ಮಾಡುವಾಗ ಸ್ಟಿಚ್ ಹಾಕೋಕೆ ದೇಹದಲ್ಲಿ ಜಾಗ ಇರದ ರೀತಿಯಲ್ಲಿ ಕೊಚ್ಚಿಕೊಂದಿದ್ದಾರಂತೆ. ಈ ಸಲವು ಬಿಡುವ ಪ್ರಶ್ನೆ ಇಲ್ವಂತೆ.
ಆ ಸುಹಾಸನನ್ನು ಯಾವ ರೀತಿ ಕೊಂದ್ರು ಅದೇ ರೀತಿ ಪ್ರತೀಕಾರ ಆಗಬೇಕು. ಅದೇ ರೀತಿಯ ಪ್ರತೀಕಾರಕ್ಕೆ ಹಿಂದೂ ಸಮಾಜ ಕಾದುಗುತ್ತಿದೆ. ಇಲ್ಲಿ ಬಿಡುವಂತ ಪ್ರಶ್ನೆ ಇಲ್ಲ.
ಇದು ಬಜರಂಗ ದಳದ ಮುಖಂಡನಾಗಿರುವ ರೌಡಿ ಶೀಟರ್ ಕೊಲೆ ಆರೋಪಿ ಭರತ್ ಕುಮ್ಡೇಲ್ ಎಂಬಾತ ಬಹಿರಂಗವಾಗಿ ಒಡ್ಡಿರುವ ಕೊಲೆ ಬೆದರಿಕೆ. ಸುಹಾಸ್ ಶೆಟ್ಟಿ ಹತ್ಯೆಗೆ ಪ್ರತೀಕಾರವಾಗಿ ನಾವು ಅದೇ ರೀತಿ ಮುಸ್ಲಿಮರನ್ನ ಹತ್ಯೆ ಮಾಡಲಿದ್ದೇವೆ ಅಂತ ಅವನು ಓಪನ್ ಆಗಿ ಥ್ರೆಟ್ ಹಾಕಿದ್ದಾನೆ. ಪುತ್ತೂರಿನಲ್ಲಿ ನಡೆದ ಸುಹಾಸ್ ಶೆಟ್ಟಿಯ ನುಡಿನಮನ ಕಾರ್ಯಕ್ರಮದಲ್ಲಿ ಅವನು ಈ ಥ್ರೆಟ್ ಅನ್ನ ಹಾಕಿರೋದು. ಈ ಸುಹಾಸ್ ಶೆಟ್ಟಿಯ ನುಡಿನಮನ ಕಾರ್ಯಕ್ರಮದ ಹೆಸರಲ್ಲಿ ಹೀಗೆ ಸಂಘ ಪರಿವಾರ ಬೆದರಿಕೆ ಮೇಲೆ ಬೆದರಿಕೆಯನ್ನ ಹಾಕ್ತಾನೆ ಬರ್ತಾ ಇದೆ. ಮೊನ್ನೆ ಬೆಳ್ತಂಗಡಿಯ ಗುರುವಾಯನ ಕೆರೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲೂ ಇದೇ ರೀತಿಯ ಪ್ರಚೋದನೆಯ ಮಾತುಗಳು ಕೇಳಿ ಬಂದಿತ್ತು. ಅದರ ಬೆನ್ನಲ್ಲೇ ಪುತ್ತೂರಿನಲ್ಲೂ ಅದನ್ನ ಮೀರಿಸುವ ಪ್ರಚೋದನೆಯ ಮಾತುಗಳು ಕೇಳಿ ಬಂದಿದೆ. ಅದರ ಮೇಲೂ ಬೆದರಿಕೆ ಹಾಕಿದವರು, ಪ್ರಚೋದನೆ ಮಾಡಿದವರೆಲ್ಲರೂ ಆರಾಮವಾಗಿ ಓಡಾಡ್ತಾ ಇದ್ದಾರೆ. ಅವರ ಮೇಲೆ ಯಾವುದೇ ಕ್ರಮಗಳಾಗಿಲ್ಲ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಸದ್ಯದ ಅವಸ್ಥೆ. ಈ ಗೃಹ ಇಲಾಖೆ ಪೊಲೀಸರು ಯಾವಾಗ ಎಚ್ಚೆತ್ತುಕೊಳ್ತಾರೋ ಗೊತ್ತಿಲ್ಲ. ಬಹುಶಃ ಅವರು ಕೂಡ ಪ್ರತೀಕಾರದ ಹೆಣ ಬೀಳಲಿ ಅಂತ ಕಾಯ್ತಿದ್ದಾರೋ ಗೊತ್ತಿಲ್ಲ. ಯಾರಾದರೂ ಮುಸ್ಲಿಮರ ಹೆಣ ಬೀಳಲಿ, ಆಮೇಲೆ ನೋಡ್ಕೊಳ್ಳೋಣ ಎಂಬ ಮನಸ್ಥಿತಿಯಲ್ಲಿ ಅವರು ಇದ್ದಂತಿದೆ. ನಾಚಿಕೆ ಆಗ್ಬೇಕ್ರಿ ಸರ್ಕಾರಕ್ಕೆ, ನಾಚಿಕೆ ಆಗ್ಬೇಕು ಗೃಹ ಇಲಾಖೆಗೆ. ಮಿಸ್ಟರ್ ಪರಮೇಶ್ವರ್, ಗೃಹ ಮಂತ್ರಿಗಳೇ, ಏನ್ರಿ ಮಾಡ್ತಿದ್ದೆ ನಿಮ್ಮ ಗೃಹ ಇಲಾಖೆ? ರಾಜ್ಯದಲ್ಲಿ ಗೃಹ ಇಲಾಖೆ ಜೀವಂತ ಇದೆಯಾ ಅಥವಾ ಸತ್ತಿದೆಯಾ? ಗೃಹ ಸಚಿವರ ಎಲ್ಲೋಯ್ತ್ರಿ ನಿಮ್ಮ ಆಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸ್? ಕೋಮುವಾದಿಗಳನ್ನ ಹೆಡೆಮುರಿ ಕಟ್ಟಿ ಮಟ್ಟ ಹಾಕ್ತೇವೆ ಅಂತ ಮಂಗಳೂರಿಗೆ ಬಂದು ಡಯಲಾಗ್ ಹೊಡಿತಾ ಇದ್ರಲ್ಲ, ಇದೇನಾ ನೀವು ಹೆಡೆಮುರಿ ಕಟ್ಟಿದ್ದು? ಇದೇನಾ ನೀವು ಕೋಮುವಾದಿಗಳನ್ನ ಮಟ್ಟ ಹಾಕಿದ್ದು? ನಾಚಿಕೆಯಾಗಲ್ವರಿ ನಿಮ್ಗೆ?
ನಿಮ್ಗೆ ಗೃಹ ಇಲಾಖೆಯನ್ನ ನಡೆಸೋಕೆ ಆಗಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ. ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳೇ, ನೀವಾದ್ರೂ ಏನ್ ಮಾಡ್ತಾ ಇದ್ದೀರಾ? ಒಬ್ಬ ಕಮ್ಯುನಲ್ ಗೂಂಡಾ, ರೌಡಿ ಶೀಟರ್ ಹೀಗೆ ಪ್ರತೀಕಾರದ ಕೊಲೆ ಮಾಡುವ ಬೆದರಿಕೆ ಒಡ್ಡಿಯೂ ಆರಾಮವಾಗಿ ಓಡಾಡ್ತಾ ಇದ್ದಾನಲ್ಲ, ಏನ್ರಿ ಮಾಡ್ತಾ ಇದ್ದೀರಾ ನೀವು? ಯಾಕ್ರಿ ಭರತ್ ಕುಮ್ಡೇಲ್ ಅರೆಸ್ಟ್ ಆಗಿಲ್ಲ? ಯಾಕ್ರಿ ಶಶಿಧರ್ ಶೆಟ್ಟಿ ಬರೋಡಾ ಅರೆಸ್ಟ್ ಆಗಿಲ್ಲ? ಯಾಕ್ರಿ ಆ ಲೇಡಿ ಪೂಂಜಾ ಭಾರತಿ ಶೆಟ್ಟಿ ಮೇಲೆ ಕಠಿಣ ಕ್ರಮ ಆಗಿಲ್ಲ? ಬರೀ FIR ದಾಖಲಿಸಿ ಕೈ ತೊಳೆದುಕೊಳ್ತಾ ಇದ್ದೀರಲ್ಲ, FIR copy ಕೊಡ್ತಾ ಇದ್ದೀರಲ್ಲ, ಏನಕ್ರಿ ಅದು ಉಪ್ಪು ಹಾಕಿ ನೆಕ್ಕಾಕ? ನೀವೇನು ಮತ್ತೊಂದು ಹೆಣ ಬೀಳೋದನ್ನ ಕಾಯ್ತಾ ಇದ್ದೀರಾ ಹೆಂಗೆ? ಮುಸ್ಲಿಮರನ್ನ ಕೊಲ್ಲೋದಾಗಿ ಬೆದರಿಕೆ ಹಾಕಿದ್ದಾನಲ್ಲ ಆ ಭರತ್ ಕುಮ್ಡೇಲ್, ತನ್ನ ಯಾರು ಕೂಡ ಯಾವ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಲೇಬಾರದು. ಯಾಕಂದ್ರೆ ಆತ ಕೊಲೆಗಾರ. ಅವನು ಈ ಹಿಂದೆ ಕೊಲೆ ಮಾಡಿದವ. ಆಟೋ ಚಾಲಕನಾಗಿದ್ದ ಅಶ್ರಫ್ ಕಲಾಯಿ ಎಂಬ ಅಮಾಯಕ ಮುಸ್ಲಿಂ ಯುವಕನನ್ನ ಕೊಲೆ ಮಾಡಿರುವ ಪ್ರಕರಣದ ಪ್ರಮುಖ ಆರೋಪಿ ಆತ. ಭರತ್ ಕುಮ್ಡೇಲ್ ಮತ್ತು ಆತನ ಗ್ಯಾಂಗೆ ಅಶ್ರಫ್ ಕಲಾಯಿಯನ್ನ ಕೊಚ್ಚಿ ಕೊಲೆ ಮಾಡಿತ್ತು. ಆ ಕೊಲೆಯಲ್ಲಿ ಭರತ್ ಕುಮ್ಡೇಲ್ ನೇರವಾಗಿ ಭಾಗಿಯಾಗಿದ್ದ. ಆತನೇ ಕೊಲೆ ಮಾಡುವ ಸಂಚು ಮಾಡಿದ್ದ ಅಂತ ಪೊಲೀಸ್ ತನಿಖೆ ಹೇಳಿದೆ. ಅದೇ ರೀತಿ ಮುಂದೆಯೂ ನಾವು ಕೊಲೆ ಮಾಡ್ತೀವಿ ಅಂತ ಅವನು ಬೆದರಿಕೆ ಹಾಕಿದ್ದಾನೆ. ಹಾಗಾಗಿ ಈ ಬೆದರಿಕೆಯನ್ನ ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆ ಗಂಭೀರವಾಗಿ ತೆಗೆದುಕೊಳ್ಬೇಕು. ಆತನ ಮೇಲೆ ಕಠಿಣ ಕ್ರಮ ಆಗ್ಬೇಕು. ಆತ ಈ ಜಿಲ್ಲೆಯಲ್ಲಿದ್ರೆ ಅದು ಈ ಜಿಲ್ಲೆಗೆ ಅಪಾಯ. ಒಂದು, ಆತನನ್ನ ಶಾಶ್ವತವಾಗಿ ಜೈಲಿನಲ್ಲಿಡಬೇಕು, ಇಲ್ಲಾಂದ್ರೆ ಗಡಿಪಾರು ಮಾಡಿ ಜಿಲ್ಲೆಗೆ ಕಾಲಿಡದಂತೆ ಮಾಡಬೇಕು. ಹಾಗೆ ಮಾಡದಿದ್ರೆ ಈ ಜಿಲ್ಲೆಗೆ ತುಂಬಾ ಅಪಾಯ ಕಾದಿದೆ. ಒಂದು ಸಮುದಾಯದ ಜನರನ್ನ ಭೀಕರವಾಗಿ ಕೊಂದು ಹಾಕ್ತೇನೆ ಎನ್ನುವವನಿಗೆ ಇಲ್ಲಿರೋಕೆ ಅವಕಾಶ ಮಾಡಿಕೊಡ್ಲೇಬಾರದು. ಹಾಗಾಗಿ ಕಾನೂನು ವ್ಯವಸ್ಥೆ ಅವನಿಗೆ ಸರಿಯಾದ ಪಾಠ ಕಲಿಸಬೇಕು. ಅವನ ಮೈಯಲ್ಲಿ ಕೋಮು ವಿಷದ ಕೊಬ್ಬು ಇದ್ರೆ ಅದನ್ನ ನಮ್ಮ ವ್ಯವಸ್ಥೆ ಕರಗಿಸಬೇಕು. ಈ ರೌಡಿ ಶೀಟರ್ ಭರತ್ ಕುಮ್ಡೇಲ್ ಹೀಗೆ ಮಾತನಾಡಲು ಧೈರ್ಯ ಕೊಟ್ಟಿರೋದು ಸಂಘ ಪರಿವಾರ. ಅವನೊಬ್ಬ ಗೂಂಡಾಗಿದ್ರು ಸಂಘ ಪರಿವಾರ ಆತನನ್ನ ಸಾಕ್ತಾ ಇದೆ, ಅವನಿಗೆ ರಕ್ಷಣೆ ಕೊಡ್ತಾ ಇದೆ. ಅಮಾಯಕ ಮುಸ್ಲಿಂ ಯುವಕನೊಬ್ಬನನ್ನ ಕೊಂದ ಬಳಿಕ ಸಂಘ ಪರಿವಾರದವರು ಆತನಿಗೆ ನಾಯಕ ಪಟ್ಟು ಕಟ್ಟಿದ್ದಾರೆ. ಇವರಿಗೆ ನಾಯಕತ್ವ ಕೊಡೋಲು ಇಂಥವರೇ ಸಿಗೋದ್ರಿ. ಅಮಾಯಕರನ್ನ ಕೊಲ್ಲುವವನು, ಬಡಪಾಯಿಗಳ ಮೇಲೆ ದೌರ್ಜನ್ಯ ಮಾಡುವವನು, ಗುಂಪು ಕಟ್ಟಿಕೊಂಡು ರೌಡಿಸಂ ಮಾಡುವವನು, ಹಫ್ತ ವಸೂಲಿ ಮಾಡುವವನು, ಕೊಲೆ ಬೆದರಿಕೆ ಹಾಕುವವನು ಈ ಸಂಘ ಪರಿವಾರಕ್ಕೆ ಲೀಡರ್. ನಾಚಿಕೆ ಆಗ್ಬೇಕ್ರಿ ನಿಮ್ಗೆಲ್ಲ. ಈ ಸಂಘ ಪರಿವಾರ ಕೊಡ್ತಿರೋ ಬೆಂಬಲದಿಂದಲೇ ಆತ ಮೆರೀತಿದ್ದಾನೆ. ಸಂಘ ಪರಿವಾರದ ಧೈರ್ಯದಿಂದಲೇ ಅವನು ಮೈಕಟ್ಟಿ ಮುಸ್ಲಿಮರನ್ನ ಕೊಲ್ಲುವ ಬೆದರಿಕೆಯೂ ಹಾಕ್ತಾ ಇದ್ದಾನೆ. ಅವನು ಏನಾದ್ರೂ ಬೆದರಿಕೆ ಹಾಕ್ಲಿ, ಆದ್ರೆ ಅದನ್ನೆಲ್ಲ ನೋಡಿಯೂ ಕಣ್ಮುಚ್ಚಿ ಕುಳಿತುಕೊಳ್ಳುತ್ತಲ್ಲ ನಮ್ಮ ಆಡಳಿತ ವ್ಯವಸ್ಥೆ. ಈ ವ್ಯವಸ್ಥೆಗೆ ಏನಾಗಿದೆ ಅನ್ನೋದು ನಮ್ಮ ಪ್ರಶ್ನೆ ರೀ.
ಸುಹಾಸ್ ಶೆಟ್ಟಿ ಹತ್ಯೆಗೆ ಪ್ರತೀಕಾರವಾಗಿ ಪ್ರತೀಕಾರದ ಹತ್ಯೆ ನಡೀಬಹುದು ಅಂತ ಪೊಲೀಸ್ ಇಲಾಖೆಗೆ ಅನುಮಾನ ಇದೆ. ಹಾಗಾಗಿ ಕರಾವಳಿಯಲ್ಲಿ ಪೊಲೀಸ್ ಇಲಾಖೆ ಅಲರ್ಟ್ನಲ್ಲೂ ಇದೆ. ಇದೇ ಕಾರಣಕ್ಕೆ ಅಲ್ಲಲ್ಲಿ ನಾಕಾಬಂದಿ ಹಾಕಲಾಗಿದೆ. ಪೊಲೀಸ್ ರೌಂಡ್ಸ್ ನಡೀತಾ ಇದೆ. ರಾತ್ರಿ ಹೊತ್ತು ಬೇಗನೆ ಬಂದನ್ನ ಮಾಡಿಸ್ತಾ ಇದ್ದಾರೆ. ಹೀಗೆ ಹಲವು ಕ್ರಮಗಳನ್ನ ಕೈಗೊಂಡಿದ್ದಾರೆ. ಆದ್ರೆ ಪ್ರತೀಕಾರದ ಕೊಲೆ ನಡೆಯಬೇಕು ಎನ್ನುವವರ ಮೇಲೆ, ಕೊಲೆ ಮಾಡ್ತೀವಿ ಅಂತ ಬೆದರಿಕೆ ಹಾಕುವವರ ಮೇಲೆ ಯಾವುದೇ ಕಠಿಣ ಕ್ರಮಗಳು ಆಗ್ತಾ ಇಲ್ಲ. ಪೊಲೀಸರು ಮೊದಲು ಮಾಡಬೇಕಾಗಿರೋದು ಆ ಕೆಲಸವನ್ನ. ಭರತ್ ಕುಮ್ಡೇಲ್ನಂತಹ ಕೋಮುಕ್ರಿಮಿಗಳನ್ನ, ಸಮಾಜಘಾತಕರನ್ನ, ನರಹಂತಕರನ್ನ ಪೊಲೀಸರು ಮೊದಲು ಹೆಡೆಮುರಿ ಕಟ್ಟಬೇಕು. ಆತ ಷರತ್ತಿನ ಮೇಲೆ ಜಾಮೀನಿನಲ್ಲಿ ಹೊರಗೆ ಇರುವವನು. ಹೀಗಿರುವಾಗಲೇ ಆತ ಕೊಲೆ ಬೆದರಿಕೆ ಹಾಕಿದ್ದಾನೆ. ಅಂದ್ರೆ ಆತನ ಜಾಮೀನನ್ನ ಕ್ಯಾನ್ಸಲ್ ಮಾಡಲು ಪೊಲೀಸರಿಗೆ ಅವಕಾಶ ಇದೆ. ಆತನ್ನ ಗಡೀಪಾರು ಮಾಡಲು ಸುಲಭ ಅವಕಾಶ ಇದೆ. ಆದ್ರೂ ಪೊಲೀಸರು ಯಾಕೆ ಮೀನಾಮೇಷ ಎಣಿಸ್ತಾ ಇದ್ದಾರೋ ಗೊತ್ತಿಲ್ಲ. ಪೊಲೀಸರ ಕೈಗಳನ್ನ ಯಾವ ಕಾರಣದ ಕೈಗಳು ಕಟ್ಟಿ ಹಾಕಿದ್ದಾರೋ ಗೊತ್ತಿಲ್ಲ. ಈ ಸರ್ಕಾರಕ್ಕೆ ಭರತ್ ಕುಮ್ಡೇಲ್ ಎಂಬ ಪುಡಿ ರೌಡಿಯನ್ನ ಮಟ್ಟ ಹಾಕಲು ಸಾಧ್ಯವಿಲ್ಲ ಎಂದಾದರೆ ಈ ಸರ್ಕಾರ ಇದ್ದು ಸತ್ತಂತೆ.
ಟ್ವೀಟ್ ಎಕ್ಸ್ ಅಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ಮಂಗಳೂರಿನ ಕೊಳ್ಳತ್ತ ಮಜಲು ಬಳಿ ಅಬ್ದುಲ್ ರೆಹಮಾನ್ ಎಂಬ ವ್ಯಕ್ತಿಯ ಹತ್ಯೆ ಖಂಡನೀಯ. ಘಟನೆಗೆ ನೈಜ ಕಾರಣ ತಿಳಿದಿಲ್ಲ. ಈ ಸಂಬಂಧ ಈಗಾಗಲೇ ಗೃಹ ಸಚಿವರಾದ ಡಾಕ್ಟರ್ ಪರಮೇಶ್ವರ್ ಮತ್ತು ಡಿಜಿಪಿ ಕರ್ನಾಟಕ ಹಾಗೂ ಕಾನೂನು ಸುವ್ಯವಸ್ಥೆ ಎಡಿಜಿಪಿ ಜೊತೆ ಮಾತಾಡಿದ್ದೇನೆ. ದಕ್ಷಿಣ ಕನ್ನಡ ಜಿಲ್ಲೆಯ ಶಾಂತಿ ಹಾಳು ಮಾಡುವ ದುಷ್ಟ ಯತ್ನವೊಂದು ವ್ಯವಸ್ಥಿತವಾಗಿ ನಡೀತಾ ಇದೆ. I repeat, Dakshina Kannada ಜಿಲ್ಲೆಯ ಶಾಂತಿ ಹಾಳು ಮಾಡುವ ದುಷ್ಟ ಯತ್ನವೊಂದು ವ್ಯವಸ್ಥಿತವಾಗಿ ನಡೆಯುತ್ತಿದೆ. ಈ ಘಟನೆಯು ಇದರ ಒಂದು ಭಾಗದಂತೆ ಕಾಣುತ್ತಿದೆ. ನಾಚಿಕೆ ಆಗಲ್ವಾ ನಿಮ್ಗೆ?
ಹೌದು,
ಕಾನೂನು ಸುವ್ಯವಸ್ಥೆ ಯಾರ ಕೈಯಲ್ಲಿದೆ?
ಸರ್ಕಾರ.
ಕೊಲೆ ಮಾಡೋರ್ ಕೈಯಲ್ಲಿದೆಯಾ, ನಿಮ್ ಕೈಯಲ್ಲಿದೆಯಾ, ಯಾರ ಕೈಯಲ್ಲಿದೆ?
ಹೌದು,
ದಕ್ಷಿಣ ಕನ್ನಡ ಜಿಲ್ಲೆಯ ಶಾಂತಿ ಹಾಳು ಮಾಡುವ ದುಷ್ಟ ಯತ್ನ ಒಂದು ವ್ಯವಸ್ಥಿತವಾಗಿ ನಡೀತಾ ಇದೆ ಅಂದ್ರೆ ನೀವೇನ್ ಕಡಲೆಕಾಯಿ ತಿನ್ಕೊಂಡು ಕೂತಿದ್ದೀರಾ? ಮೊನ್ನೆ ಸುಹಾಸ್ ಶೆಟ್ಟಿ ಕೊಲೆ ಆದ ಮೇಲೆ ಇಂಥದ್ದೊಂದು ಘಟನೆ ನಡೆಯುತ್ತೆ ಅನ್ನುವಂತ ಒಂದು ಸಣ್ಣ ಕಲ್ಪನೆಯನ್ನು ನಿಮ್ಗಿರ್ಲಿಲ್ವಾ? ಏನಾಗ್ತಾ ಇದೆ ಈ ಕರ್ನಾಟಕದಲ್ಲಿ ಶಾಂತಿ ಸುವ್ಯವಸ್ಥೆ ಕಾನೂನು, ಅದರಲ್ಲಿ ಎಸ್ಪೆಷಲಿ ಮಂಗಳೂರಲ್ಲಿ ಇಂತಹ ಘಟನೆಗಳು ನಡೆಯುತ್ತೆ ಗೊತ್ತು. ಭಾಷಣಗಳ ಮೇಲೆ ಭಾಷಣ ಮಾಡ್ತಾ ಇದ್ದಾರೆ, ರಕ್ತಕ್ಕೆ ರಕ್ತ ಅಂತಿದ್ದಾರೆ, ಒಂದು ಕೊಲೆಗೆ ಪ್ರತೀಕಾರ ಮೂರು ಕೊಲೆ ಅಂತ ಗಂಭೀರವಾಗಿ ಬಹಿರಂಗವಾಗಿ ಭಾಷಣಗಳನ್ನ ಮಾಡ್ತಾ ಇದ್ರು ಕೂಡ ಇಂಥದ್ದೊಂದು ಕೊಲೆ ಆಗಿದೆ. ಇದಕ್ಕೆ ದಕ್ಷಿಣ ಕನ್ನಡದಲ್ಲಿ ಶಾಂತಿ ಸುವ್ಯವಸ್ಥೆ ಹಾಳು ಮಾಡೋದಕ್ಕೆ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಮಾಡ್ತಾ ಇರೋರು ಯಾರು ಅಂತ ನಿಮ್ಗೆ ಗೊತ್ತೇ ಇಲ್ಲ. ಇದನ್ನ ನಿಭಾಯಿಸಕ್ಕೆ ನಿಮ್ಗೆ ಸರ್ಕಾರಕ್ಕೆ ಶಕ್ತಿ ಇಲ್ಲ ಅಂದ್ರೆ ಹೋಗಿ ಬೇರೆಯವ್ರು ಬಂದು ಮಾಡ್ತಾರೆ ಏನಾದ್ರೂ ಒಂದು ಕೆಲಸನ. ಜಿಲ್ಲೆಯ ಕಾನೂನು ಸುವ್ಯವಸ್ಥೆ ಕಾಪಾಡಲು ಜಿಲ್ಲಾಡಳಿತಕ್ಕೆ ಕಠಿಣ ಸೂಚನೆ ನೀಡಿದ್ದಾನೆ. ಇನ್ನು ಎಷ್ಟು ಹೆಣ ಬಿದ್ದ ಮೇಲೆ ಕಠಿಣ ಸೂಚನೆ ಕೊಡಬೇಕು ಅಂತಿದ್ದೀರಾ?
ಜನರು ಯಾವುದೇ ವದಂತಿಗಳಿಗೆ ಕಿವಿಗೊಡಬಾರ್ದು, ಕಿವಿಗೊಡಬಾರ್ದು, ಕಿವಿಗೊಡಬಾರ್ದಲ್ಲ. ನಿಮ್ಮ ಮಕ್ಕಳಿಗೆ ಬುದ್ಧಿ ಹೇಳಿ. ಮಂಗಳೂರಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರುವಂತಹ ಎಲ್ಲ ಜಾತಿ ಮತ ಪಂಥ ಧರ್ಮದವರು ನಿಮ್ಮ ಮಕ್ಕಳಿಗೆ ಬುದ್ಧಿ ಹೇಳಿ. ದಯವಿಟ್ಟು ಈ ತರ ಬೀದಿ ಹೆಣ ಆಗಬೇಡಿ, ಯಾರ್ದೋ ಭಾಷಣಕ್ಕೆ ಪ್ರೇರೇಪಣೆಗೆ ಒಳಗಾಗಬೇಡಿ ಅಂತ. ನಾವು ಶಾಂತಿಯ ಬಗ್ಗೆ ಮಾತನಾಡಿದರೆ ನಮ್ಮನ್ನ ನೀವು ದೇಶ ವಿರೋಧಿಗಳಂತೀರಾ? I know. ಮಂಗಳೂರಲ್ಲಿ ಶಾಂತಿ ನಿಲ್ಲಿಸಬೇಕು, ಈ ರೀತಿಯಾದಂತಹ ಶಾಪದಿಂದ ಮಂಗಳೂರು ಬಿಡುಗಡೆ ಆಗ್ಬೇಕು ಅನ್ನೋದಾದ್ರೆ ನನ್ನನ್ನ ನೀವು ಏನಂದ್ರೂ ಪರವಾಗಿಲ್ಲ.